ಹಾಗೆ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2025ರ ಮೇ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗೆ ಕನ್ಯಾ ರಾಶಿಯವರಿಗೆ ನೋಡಿ, ರಾಹು ಮತ್ತು ಕೇತುವಿನ ಬಲಾಬಲಗಳು ಹೇಗಿದೆ ಹೇಳತಕ್ಕಂಥದ್ದು. ರಾಹು ಕೂಡ ಚೇಂಜ್ ಆಗ್ತಿರ್ತಾನೆ, ಕೇತು ಕೂಡ ಪರಿವರ್ತನೆ ಆಗುತ್ತೆ. ಕನ್ಯಾ ರಾಶ್ಯಾಧಿಪತಿ ಬುಧರಿಂದ ಎಂತಹ ಯೋಗವನ್ನ ನೀವು ಪಡೆಯಬಹುದು ಹೇಳತಕ್ಕಂಥದ್ದು ಕೂಡ ನಾವು ಇಲ್ಲಿ ಕಾಣಬಹುದು. ವೀಕ್ಷಕರೇ, ಕನ್ಯಾ ರಾಶ್ಯಾಧಿಪತಿ ಬುಧ ಎಂತಹ ಯೋಗವನ್ನು ಕೊಡ್ತಾನೆ? ಧನಕಾರಕನಾಗಿ, ಗುಣಾಢ್ಯನಾಗಿ, ಅತ್ಯಂತ ಬಲಿಷ್ಠನಾಗಿರ್ತಕ್ಕಂಥದ್ದು. ಇಂತಹ ಒಂದು ಯೋಗದಲ್ಲಿಯೂ ಕೂಡ ವಿಶೇಷವಾಗಿರ್ತಕ್ಕಂತಹ ಸ್ಥಾನ, ಮಾನ, ಕೀರ್ತಿ, ಯಶಸ್ಸು, ಧೈರ್ಯ ಇವೆಲ್ಲವನ್ನು ಕೊಟ್ಟು ಪೂರೈಸಲ್ಪಡ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಯೋಗ, ಸುಯೋಗ, ಹೀಗೆ ಇವೆಲ್ಲವೂ ಕೂಡ ಒದಗಿ ಬರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕಬ್ಬಿಣದ ವ್ಯವಹಾರ ಕ್ಷೇತ್ರದಲ್ಲಿರ್ಬೋದು ಅಥವಾ ಕಬ್ಬಿಣದ ಅದಿರು, ಕಬ್ಬಿಣದ ರಫ್ತುಗಳನ್ನು ಮಾಡ್ತಕ್ಕಂಥದ್ದು, ಹಾಗೆ ವಿದೇಶದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ವ್ಯವಹಾರ ಇರ್ಬೋದು, ಹೊಸದಾಗಿ ವ್ಯವಹಾರಗಳನ್ನ ಮಾಡ್ತಕ್ಕಂಥದ್ದು. ನೋಡಿ, ದೊಡ್ಡ ದೊಡ್ಡ ಉದ್ಯಮಗಳು ಇಂಡಿಯಾದಲ್ಲಿದ್ದು ಬೇರೆ ಬೇರೆ ರಾಜ್ಯದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಅಲ್ಲಿನ ಟೆಂಡರ್ಗಳು ತಗೊಳ್ಳೋದಿರ್ಬೋದು, ಅಲ್ಲಿನ ಪಾಲುದಾರಿಕೆಗಳನ್ನು ತಗೊಳ್ಬೋದು, ಹೀಗೆ ಈ ತರದ ಇವೆಲ್ಲವೂ ಕೂಡ ಒಂದಷ್ಟು ವ್ಯವಹಾರಗಳನ್ನ ಮಾಡ್ತಕ್ಕಂಥವ್ರು ಕನ್ಯಾ ರಾಶಿಯವರಿಗೆ ವಿಪರೀತವಾಗಿರ್ತಕ್ಕಂತಹ ರಾಜಯೋಗವನ್ನ ತಂದು ಕೊಡ್ತಾ ಇರುತ್ತೆ ಹೇಳ್ತಕ್ಕಂಥ. ಹೀಗೆ ವಧುವರರಿಗೂ ಕೂಡ ವಿವಾಹಾದಿ ಕಂಕಣ ಭಾಗ್ಯಗಳು ಕೂಡಿ ಬರಲಿದೆ. ಅನೇಕ ದಿನಗಳಿಂದ ವಧುವರರಿಗೆ ವಿವಾಹಕ್ಕಾಗಿ ಅಲೆದಾಡ್ತಾ ಇರ್ತಕ್ಕಂಥದ್ದು, ಸುತ್ತಾಡ್ತಾ ಇರ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಉಂಟಾಗ್ತಾ ಇರುತ್ತೆ. ಹೇಗಾದ್ರೂ ಮಾಡಿ ಕಷ್ಟಪಟ್ಟು ಮಕ್ಕಳಿಗೆ ವಿವಾಹ ಮಾಡಬೇಕಲ್ಲ ಅನ್ನತಕ್ಕಂಥದ್ದು ತುಂಬಾ ತಲೆನೋವು ಉಂಟಾಗ್ತಾ ಇರ್ತಕ್ಕಂಥದ್ದು. ಹಾಗಾಗಿ ವಿವಾಹಾದಿ ಯೋಗಗಳು ಕೂಡ ಕೂಡಿ ಬರಲಿದೆ ಹೇಳತಕ್ಕಂಥದ್ದು. ಹಾಗೆ ನೋಡಿ, ಕನ್ಯಾ ರಾಶಿಯವರಿಗೆ ಪೂರ್ವ ದಿಕ್ಕಿನಿಂದ ಮತ್ತು ಉತ್ತರ ದಿಕ್ಕಿನಿಂದ ಕೋಟ್ಯಾಧಿಪತಿ ಯೋಗ ಉದ್ಭವಿಸಲಿದೆ, ಕೋಟ್ಯಾಧಿಪತಿ ಯೋಗ ಬರಲಿದೆ ಎಂದು ಕೂಡ ಹೇಳಲ್ಪಡುತ್ತೆ.
ನಾನಾ ರೀತಿಯಾಗಿರ್ತಕ್ಕಂತಹ ಬಾಧಕಾಧಿಪತಿಯ ಯೋಗದಿಂದ ವಿಪರೀತವಾಗಿ ಎಲ್ಲ ರೀತಿಯಾದಂತಹ ಧನ ಆಗಮನ ಉಂಟಾಗಿ ಸಂತೋಷದಾಯಕವಾಗಿ ಇರ್ತಕ್ಕಂಥದ್ದು. ಹಾಗೆ ಜೀವನದ ಉದ್ದಗಲಕ್ಕೂ ಕೂಡ ಒಂದು ಮಹಾಯೋಗ ಅಂತಕ್ಕಂಥದ್ದು. ಇನ್ನು ಸಾಂಸಾರಿಕ ಜೀವನವನ್ನು ವಿಚಾರ ಮಾಡಿದಾಗ ಎಲ್ಲೋ ಒಂದು ಕಡೆ ಹಣದ ವಿಚಾರದಲ್ಲಿ ಕುಟುಂಬದಲ್ಲಿ ಕಲಹಗಳು ಉಂಟಾಗತ್ತೆ. ಉದ್ಯೋಗದ ವಿಚಾರದಲ್ಲಿರ್ಬೋದು, ಉದ್ಯೋಗ ಕುಂಠಿತಗಳಿರ್ಬೋದು, ನಾನಾ ರೀತಿಯ ತೊಂದರೆಗಳು ಬಾಧಿಸಲಾಗಿ ಕುಟುಂಬದಲ್ಲಿ ಕಲಹ ಆಗಿ ಹೆಂಡತಿ ಮನೆ ಬಿಟ್ಟು ಹೋಗುವಂಥದ್ದು ಅಥವಾ ಗಂಡ ಮನೆ ಬಿಟ್ಟು ಹೋಗುವಂಥದ್ದು, ಪರ ಸ್ತ್ರೀಯರ ವ್ಯಾಮೋಹಗಳಿಗೆ ಬಲಿಯಾಗತಕ್ಕಂಥದ್ದು, ಮೂರನೇ ವ್ಯಕ್ತಿಗಳಿಂದ ದಾಂಪತ್ಯದಲ್ಲಿ ಬಿರುಕುಗಳು ಬರುವಂಥದ್ದು, ಹೀಗೆ ಅನೇಕ ತರದ ಸಮಸ್ಯೆಗಳು ತೊಂದರೆಗಳು ಉಂಟಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ಪೂರ್ವಜರ ವಿಚಾರಕ್ಕೆ ಇರಬಹುದು ಅಥವಾ ಮಾತಾಪಿತೃಗಳ ವಿಚಾರಕ್ಕೆ ಇರಬಹುದು ಅಥವಾ ಮೈದ್ನ ನಾದ್ನಿ ಸೋದರ ಸೋದರರಿಂದ ಎಲ್ಲೋ ಒಂದು ಕಡೆ ಕುಂಠಿತಗಳು ಉಂಟಾಗ್ತಾ ಇರುತ್ತೆ. ಜೀವನದಲ್ಲಿ ಕಲಹಗಳು ಕೂಡ ಉದ್ಭವಿಸುತ್ತೆ ಸಂಸಾರದ ಬದುಕಿನಲ್ಲಿ ಇರತಕ್ಕಂಥದ್ದು. ಅಥವಾ ಬಂಧು ಬಾಂಧವರು, ಮನೆಗೆ ಅತಿಥಿಯಾಗಿ ಬಂದಿರತಕ್ಕಂಥವ್ರು, ಸ್ನೇಹಿತರಾಗಿ ಬಂದಿರತಕ್ಕಂಥವ್ರು ನಿಮ್ಮ ಸಂಸಾರದಲ್ಲಿ ಹುಳಿ ಹಿಂಡುವಂತಹ ಕೆಲಸಗಳನ್ನ ಕೂಡ ಮಾಡುವಂಥದ್ದು. ಹೀಗೆ ಎಚ್ಚರಿಕೆಯಿಂದ ಇರಬೇಕು ಕನ್ಯಾ ರಾಶಿಯವರು. ಹಾಗೆ ಮುಂದೆ ಒಂದಿನ ಕೂಡ ಬರುವಂತಹ ಹಣಗಳು ಕೂಡ, ಹಣದ ವ್ಯವಸ್ಥೆಯಲ್ಲಿಯೂ ಕೂಡ ಚಿಂತನೆಗಳು ಕರೆಯಕ್ಕೆ ಬರ್ತಕ್ಕಂಥದ್ದು. ಹೀಗೆ ಅನೇಕ ತರದ ವಿಚಾರಗಳಿರುತ್ತೆ. ಇವೆಲ್ಲವೂ ಕೂಡ ಏನಾಗುತ್ತೆ, ಹತ್ತು ಹಲವಾರು ರೀತಿಯ ನಿಮ್ಮ ಯೋಗಾಯೋಗಗಳನ್ನ ತಿಳಿದುಕೊಳ್ಳಲಿಕ್ಕೆ ದಶಾ ಸಂಧಿಯನ್ನು ಚಿಂತನೆ ಮಾಡಬೇಕು. ಹಾಗೆ ನಿಮಗೂ ಕೂಡ ಒಂದು ಅದ್ಭುತವಾದಂತಹ ರಾಜಯೋಗವೂ ಕೂಡ ಬರೆದಿದೆ. ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಕೊಂಡಾಗ ಮಾತ್ರ ಅದು ಗೊತ್ತಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಿಮ್ಮ ನಿಮ್ಮ ಜಾತಕಗಳನ್ನ ಪರಿಶೀಲನೆ ಮಾಡಲಿಕ್ಕೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತ್, ಭಾವಚಿತ್ರವನ್ನ ಕಳಿಸಿದ್ದಲ್ಲಿ ಅಥವಾ ನೇರವಾಗಿ ಬಂದು ಭೇಟಿ ಮಾಡಿದಲ್ಲಿ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲವಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋವನ್ನು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಕಮೆಂಟ್ ಬಾಕ್ಸ್ ಅಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥದ್ದು ಶುಭವಾಗಲಿ, ಮಂಗಲವಾಗಲಿ.